ಕಲಿಯೋ ಯುದ್ಧ ಭೂಮಿಗೆ ಯುವ ಕಳೆಯೋ, ಧಗ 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 ಉರಿಯೋ, ಸೂರ್ಯನ್ನೇ ಸುಡ ಉಸಿರೋ. ರಣ ರಣ ಕಲಿ ರಣ ಕಲಿಯೋ, ಇಡೀ ದೇಶವೇನೆ ನಿನ್ನ ಮನೆಯೋ, ಥಡ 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 ನಡೆಯೋ, ನಿನ್ನ ತ್ಯಾಗಕ್ಕೆಂದು ನಾವು ನುಡಿಯೋ.
ಆ ಸಿಡಿಲು ಮಳೆಯೇ ಬಂದರು, ಸಾಗರವೇ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಲ್ತರು, ನೀ ಮುನ್ನುಗ್ಗಿ ದೇಶನ ಕಾಯುವೆ. ಜನಗಣ ಮನ ಎದೆಯಲಿದೆ ಓಹೋ, ಬಲಿದಾನ ಕುರು ನೀನು ರೆಡಿಯೋ, ಮಣ್ಣು ಕೂಡ ನಿನ್ನ ನೆನೆಯುತ್ತಿದೆ ಓಹೋ, ಎಂದೆಂದು ನಿಂಗೆ ಜಯ ಹೋ. ಸಲಾಮ್ ಸೋಲ್ಜರ್, ನೀನಿದ್ರೆ ಇಲ್ಲ ಡೇಂಜರ್. ಸಲಾಮ್ ಸೋಲ್ಜರ್, ನೀ ದೇಶಕ್ಕೇನೆ ಪವರ್. ಸಲಾಮ್ ಸೋಲ್ಜರ್, ನಿನ್ನ ಹೆಸರಲ್ಲಿ ಹುದು ಫೈರ್.
ನಮಸ್ತೆ ಸರ್. ಹಾಂ ನೋಡ್ರಿ, ನಾವು ಸವದತ್ತಿ ಊರಿಗೆ ಬಂದಿದ್ದೀವಿ ಕಾರ್ಗಿಲ್ ದಿನಗೋಸ್ಕರ. ಅದ್ಭುತವಾದ ದಿನ. ಬನ್ನಿ, ಸರ್ಗಳು ನಿಂತಿದ್ದಾರೆ, ಬನ್ನಿ ಹೋಗೋಣ. ಮಳೆನೂ ಬರ್ತಾ ಇದೆ, ಬಟ್ ಅವರು ರ್ಯಾಲಿ ಮಾಡ್ತಾ ಇದ್ದಾರೆ ಮಳೆಯಲ್ಲಿನೇ. ನೋಡೋಣ, ಅದ್ಭುತವಾದ ದಿನ ಇವತ್ತು. ಬನ್ನಿ. ಹಾಯ್ ವೀಕ್ಷಕರೇ, ಹಾಯ್ ವೀಕ್ಷಕರೇ, ಇವತ್ತು ಮತ್ತೆ ನಾನು ಸವದತ್ತಿಗೆ ಬಂದಿದ್ದೀನಿ ಕಾರ್ಗಿಲ್ ಡೇಗೋಸ್ಕರ. ನಮ್ಮ ಹೆಮ್ಮೆಯ ಆರ್ಮಿ ಸರ್ಗಳು ನಮಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಆ ಅವಕಾಶನ ಖಂಡಿತ ತುಂಬ ಅದ್ಭುತವಾಗಿ ನೀವೆಲ್ಲರೂ ನೋಡಬೇಕು, ಬನ್ನಿ. ಯಾಕಂದರೆ ನಮ್ಮ ದೇಶದ ಒಂದು ಬೆನ್ನೆಲುಬು ಅಂತ ಅನ್ನೋದು, ನಮ್ಮ ದೇಶದ ರಕ್ಷೆಗೆ ಮಾಡಿದವರು ಪ್ರತಿಯೊಬ್ಬರು ಆರ್ಮಿಗಳು ಇದ್ದಾರೆ. ಅವರಿಗೆ ನಾವೊಂದು ದೊಡ್ಡ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಇಲ್ಲಿ ನೋಡಿ, ಶ್ರೀ ಹನುಮನ ದೇವಸ್ಥಾನ ಕಂಚಗಾರಕೊಪ್ಪ ಅಂತ ಹೇಳಿ ಇಲ್ಲಿ ಫಸ್ಟೇ ಅವರು ಒಂದು ವಿಡಿಯೋ ಇದು ಮಾಡಿದರು, ಸ್ಟಾರ್ಟ್ ಮಾಡಿದರು, ಒಂದು ಸಂಘನ ಕಟ್ಟಿದರು. ಸವದತ್ತಿ ಯಲ್ಲಮ್ಮ ಪುರಸಭೆ ಸೈನಿಕರ ಮಾಜಿ ಸೈನಿಕರ ಸಂಘ ಅಂತ ಹೇಳಿ ಈ ಸಂಘನ ಇಲ್ಲೇ ಅವರು ಫಸ್ಟ್ ಮತ್ತೆ ಈ ವರ್ಷದ ಕಾರ್ಗಿಲ್ ಡೇನ ಇದು ಮಾಡ್ತಾರೆ 2024ರದ್ದು. ಅದ್ಭುತವಾಗಿ ಇವಾಗ ಅವರು ಪೂಜೆ ಮತ್ತು ಇದು ಮಾಡ್ತಾ ಇದ್ದಾರೆ ನೋಡಿ. ನದಾಬ್ ಸರು ಹಾಗೂ ಇನ್ನೊಬ್ಬರು ಸರು ಇದ್ದಾರೆ, ಮಾತಾಡ್ಸೋಣ ಬನ್ನಿ ಅವ್ರಿಗೆ ಈಗ ಮಾತಾಡ್ಸೋಣ. ನೋಡ್ಬೋದು, ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಸರು. ಆಂಜನೇಯನ ದೇವಸ್ಥಾನ ತುಳೆ ಹಾಕೊಳ್ಳಿ ಮೆಕ್. ನೋಡಿ.
ನೋಡ್ಬೋದು, ಆಂಜನೇಯ ಫುಲ್ ಆಗ್ತಿದೆ. ವಿಡಿಯೋ ಬರೋದು ತಗೋತಾ ಇದ್ದೀನಿ.
ಮಾಮಜ ಭಾಪುರೆ ಭಳಿರೆ ಹನುಮಂತ, ಮಾಮಜ ಭಾಪುರೆ ಭಳಿರೆ ಹನುಮಂತ, ರಾಮಪದ ಸೇವಿಪ ವೀರ ಹನುಮಂತ, ಮಾಮಜ ಭಾಪುರೆ ಭಳಿರೆ ಹನುಮಂತ.
ಆ್ಯಕ್ಚುಲಿ ನಿಕ್ಕಮ್ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀವಿ, ನೋಡ್ಬೋದು. ಸ್ಟಾರ್ಟ್ ಆಯಿತು ರ್ಯಾಲಿ. ನಮಸ್ತೆ ಸರ್. ಆರಾಮ್ ಸರ್.
घर कब आओगे, कि घर कब आओगे, लिखो कब आओगे, कि तुम बिन ये घर
ನಮಸ್ತೆ ಸರ್. ನಮಸ್ತೆ ಸರ್. ನಮಸ್ತೆ, ನಮಸ್ತೆ ಸರ್. ನೋಡ್ಬೋದು, ಕಾರ್ಗಿಲ್ ರಜತೋತ್ಸವ, 25ನೇ ರಜತೋತ್ಸವ ನೋಡ್ಬೋದು. ನಮಸ್ತೆ ಸರ್. ನಮಸ್ತೆ ಸರ್.
अच्छा निकालो, हम लास्ट झंड में हम इसलिए बोल रहा हूँ लोग पूरा।
जी हाँ, ओके, बोलिए क्या है आपका?
हम मैंने कुछ नहीं बोले, इन लोग बोलेगा, हम बोलने के लिए आता नहीं जरा साउंड हमारा ಏನ್ರಿ ಒಂದು ಸ್ವಲ್ಪ ಹೇಳ್ರಿ ಹಿಂಗೆ.
बोले बोलिए बोले ಸರ್.
ಅವ್ರ ಮೊದಲು ನದಾಪುರ ಅದಲ್ರಿ, ಹೇಳ್ತಾರಲ್ರಿ.
ಅಲ್ರಿ, ನೀವು ಹೇಳ್ರಿ, ತೋರಿ ಮೈಕ್.
ಏನು ಮಾತಾಡ್ರಿ ನಿಮ್ಗೆ?
ಹ್ಞೂ
ಹ್ಞೂ
ಈ ದಿನ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸ್ತಿದ್ದೇವೆ.
ಹ್ಞೂ.
ಭಾಳ ನಾವು ಖುಷಿ ಸಂತೋಷವಾಗಿದ್ದೇವೆ. ಎಲ್ಲರಿಗೂ ಕಾರ್ಗಿಲ್ ವಿಜಯೋತ್ಸವ ಶುಭಾಶಯಗಳು.
Thank you sir, thank you so much.
Thank you.
Okay sir.
ಬರ್ತೇವೆ, ಹಾಂ ಬರ್ತೇವೆ.
ನಮಸ್ತೆ ಸರ್. ನಮಸ್ತೆ ಸರ್.
ಬರ್ರಿ ಸರ. ಹಾಂ ನಮಸ್ಕಾರ ಸರ. ಇವರು.
ನೋಡ್ಬೋದು, ನಾವು ಕರಿಕಟ್ಟಿಗೆ ಬಂದಿದ್ದೀವಿ. ನಮಸ್ತೆ ಸರ್. ಇಲ್ಲಿ ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಚಿತ್ರ ಇದೆ. ಆನಂತರ ಇಲ್ಲಿ 25ನೇದು ರಜತೋತ್ಸವ ಕಾರ್ಗಿಲ್ ಯುದ್ಧ, ಅದರ ಬಗ್ಗೆ ಇವ್ರ ಆರ್ಮಿ ಸರ್ಗಳ ಜೊತೆ ಮಾತಾಡೋಣ ಬನ್ನಿ ಸರ್.
ಮಾತಾಡ್ರಿ.
ನಮಸ್ತೆ ಸರ್.
ಎಲ್ಲರಿಗೂ ನಮಸ್ಕಾರ ರೀ.
ಹ್ಞೂ ರೀ.
ಇವತ್ತು ಎಕ್ಸ್ ಸುಬೇದಾರ್ SY Chikkanna ಮಾತಾಡೋದು.
ಹ್ಞೂ ರೀ, ಹ್ಞೂ ರೀ.
ಅದೇ ಪ್ರಕಾರ ನಮ್ಮ ಊರಲ್ಲಿ ಅಸುಂಡಿ ಮಡಿವಾಳಪ್ಪ ಹಡಪ ಅಂತ ಇದ್ದಾರೆ.
ಹ್ಞೂ ರೀ ಸರ್.
ಅವ್ರು ಸರ್ಜಾನೆ ಮಾಡಲಿಕ್ಕೆ ಎಲ್ಲರೂ ತಯಾರಾಗಿದ್ದೇವೆ.
ಹ್ಞೂ ರೀ.
ಯಾಕೆ ಮಾಡ್ತೀವಿ ಅಂತ, ಇದರಿಂದ ಶಾಲೆ ಮಕ್ಕಳಿಗೆ ಭಾಳ ಒಂದು ಉತ್ಸಾಹ ಸಿಗ್ತದೆ. ನಾವು ಆರ್ಮಿಯಲ್ಲಿ ಹೋಗ್ಬೇಕು, ನಮಗೆ ಹಿಂಗೆ ಗೌರವ ಸಿಗ್ತದೆ ಅಂತೇಳಿ. ಅದಕ್ಕೆ ಎಲ್ಲರಿಗೂ ಇದಾಗಲಿ ಅಂತ ನಾವು ಆಚರಣೆ ಮಾಡಾಕ್ತೇವೆ.
ಹೇಳಿ.
ಎಲ್ಲರಿಗೂ ನಮಸ್ಕಾರ.
ಪ್ರೋತ್ಸಾಹ ಜಾಸ್ತಿ ಮಾಡಿ, ಜಾಸ್ತಿ ಮಕ್ಕಳು ಆರ್ಮಿಗೆ ಸೇರ್ಕೊಳ್ಳಿ.
ಹಾಂ ಹಾಂ ಮಾಡಿ ಆರ್ಮಿ ಸೇರಲಿ ಅಂತ ಇದು ಮಾಡಿ.
Thank you sir. ಹೇಳಿ ಸರ್, ಮಾತಾಡಿ.
ಮಾತಾಡ್ರಿ.
ಕರಿಕಟ್ಟಿ ಗ್ರಾಮದವರು ಎಲ್ಲರೂ ಇಲ್ಲಿ ಕೂತಿದ್ದಾರೆ. ಅಲ್ಲ, ನಾ ಹೇಳುದು.
ಹಾಂ, ಹೇಳಿ. ನೋಡ್ಬೋದು ವೀಕ್ಷಕರೇ, ಕರಿಕಟ್ಟಿ ಗ್ರಾಮದ ಎಲ್ಲ ಆರ್ಮಿ ಸರ್ಗಳು ಸೇರ್ಕೊಂಡಿದ್ದಾರೆ. ಯಾಕಂದ್ರೆ ಸೌದತ್ತಿಯಿಂದ ಆರ್ಮಿಗಳು ಸರ್ಗಳು ಬರ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಈಗ ಕರಿಕಟ್ಟಿ, ಅಸುಂಡಿ ಹಾಗೂ ಸಿಂಗಾರಗೊಪ್ಪ ಹಾಗೂ ಸೌದತ್ತಿ ಇಲ್ಲಿ ಒಂದು ದೊಡ್ಡ ಮೇಳಾನೆ ಮಾಡಿ ಸೌದತ್ತಿ
ತಾಲೂಕು.
ಹಾಂ, ಹೌದು. ನೋಡ್ಬೋದು, ಸೌದತ್ತಿಯಿಂದ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ ನೋಡಿ. ಅದ್ಭುತವಾದ ರ್ಯಾಲಿನ ಮಾಡ್ತಾ ಇದ್ದಾರೆ ಸರ್. ನೋಡ್ಬೋದು, ಮಳೆ ಬಂದರೂ ಕೂಡ ನಮ್ಮ ದೇಶದ ಹೆಮ್ಮೆ ಅಂತ ರ್ಯಾಲಿನ ಮಾಡ್ತಾ ಇದ್ದಾರೆ ಮಳೆಯಲ್ಲೂ ಕೂಡ. ಇವ್ರನ್ನ ನೋಡಿ ನಾವು ಜೀವನನ ಸಾರ್ಥಕನ ಮಾಡ್ಕೋಬಹುದು.
बस एक गेम जीतकर आपको मिल सकती है ऐसी ही कार, बाइक या इनमें से कोई भी प्राइज। तो अभी जाइए, खेलिए रमी सर्कल पर।
गाने सुने अनसुने से जुड़े रहने के लिए सब्सक्राइब कीजिए और YouTube app के बेल आइकन को क्लिक कीजिए।
ಓಕೆ, ಎಲ್ಲ. ನೋಡ್ಬೋದು, ಮಡಿವಾಳಪ್ಪ ಹಡಪದ್ ಅಂತ ಹೇಳಿ ಅಸುಂಡಿ ಗ್ರಾಮದ ಮಹಾವೀರ, ಒಂದು ಯೋಧ ಅಂತ ಹೇಳ್ಬೋದು.
तेरी मिट्टी में मिल जावां, गुल बन के मैं खिल जावां, इतनी सी है दिल की आरज़ू। तेरी नदियों में बह जावां, तेरे खेतों में लहरावां, इतनी सी है दिल की आरज़ू।
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. NG ಚಾನೆಲ್ನ ಮರದೇ ನೋಡಿ. ಬಾಯ್.